Hey guys, welcome back to my channel Vlogs with Ankitha. So ಈ ವಾರದ ಉತ್ತಮ ಮತ್ತು ಕಳಪೆ ಎಲ್ಲ ಯಾರು ಅಂತ ನೋಡೋಣ. ಹಾಗೆ ಮುಂದಿನ ವಾರ ಫಿನಾಲೆ ಆಗಿರೋದ್ರಿಂದ ಯಾವುದೇ ಥರದ ಕ್ಯಾಪ್ಟನ್ ಇರೋದಿಲ್ಲ ಮುಂದಿನ ವಾರಕ್ಕೆ ಮನೆಯಲ್ಲಿ. ಸೊ ಈ ವಾರ ಸಂಗೀತ ಅವರು ಅದು ಲಾಸ್ಟ್ ಕ್ಯಾಪ್ಟನ್ ಆಗಿರೋದು. ಸೊ ಉತ್ತಮ ಕಳಪೆ ಎಲ್ಲ ನೋಡೋದಾದರೆ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಸೊ ಕಳಪೆ ಯಾರು ಅಂತ ನಮಗೆ ಚೆನ್ನಾಗಿ ಗೊತ್ತಾಗಿದೆ, ಪ್ರತಾಪ್ ಅವರು ಕಳಪೆ ಆಗಿದ್ದಾರೆ. ಬಟ್ ಉತ್ತಮ ಯಾರು ಆಗಿದ್ದಾರೆ ಅಂತ ಅಂದರೆ ಸಂಗೀತ ಅವರು ಈ ಸತಿ ಉತ್ತಮ ಉತ್ತಮನ ತೊಗೊಂಡಿದ್ದಾರೆ. ಸೊ ಎಷ್ಟೋ ಜನಕ್ಕೆ ಸಂಗೀತ ಅವ್ರು ಹೇಗೆ ಉತ್ತಮ ಸಿಕ್ತು ಅಂತ ಇತ್ತು, ಯಾಕಂದರೆ ಈ ವಾರ ಜಾಸ್ತಿ ಟಾಸ್ಕ್ ಎಲ್ಲ ಏನೂ ಇರಲಿಲ್ಲ. ಸೊ ಯಾವ ಬೇಸಿಸ್ ಮೇಲೆ ಉತ್ತಮ ಅಂತ ಕೊಟ್ಟರು ಅಂತ. ಬಟ್ ಇವತ್ತಿನ ಎಪಿಸೋಡ್ ನೋಡಿದ್ರೆ ಒಂದು ಟಾಸ್ಕ್ ಆಗುತ್ತೆ. ಸೊ ಸ್ನೇಹಿತವರು ಫಸ್ಟ್ ಟಾಸ್ಕ್ ಮಾಡಿದ್ರಲ್ವ, ಕ್ಯಾಪ್ಟನ್ಸಿ ಟಾಸ್ಕು, ಅದರೊಳಗೆ ಸ್ನೇಹಿತವರು, ನಮ್ರತ ಅವರು ಮತ್ತು ತುಕಾಲಿ ಅವರು ಮೂರು ಜನನೂ ಆಡಿರ್ತಾರೆ. ತ್ರೀ ಅವರ್ಸ್ ಏನೋ ಆಗಿರುತ್ತೆ ಎಂಡ್ಯೂರೆನ್ಸ್ ಟಾಸ್ಕ್ ಅದು. ಸೊ ಆ ಟಾಸ್ಕ್ನ ಆಡಿದ್ದಾರೆ ಇವತ್ತು ಸಂಗೀತ ಅವರು ಮತ್ತು ಪ್ರತಾಪ್ ಅವರು ಇಬ್ಬರು ಆಡಿದ್ದಾರೆ. ಸೊ ಅದರೊಳಗೆ ಗೆದ್ದಿದ್ದಾರೆ ಅಂತ ಬಂದಿದೆ. ಇಬ್ಬರು ಗೆದ್ದಿದ್ದಾರೋ ಅಥವಾ ಒಬ್ಬರು ಗೆದ್ದಿದ್ದಾರೋ ಗೊತ್ತಿಲ್ಲ. ಬಟ್ ನನಗನ್ಸೋ ಪ್ರಕಾರ ಸಂಗೀತ ಅವರಂತೂ ಗೆದ್ದಿದ್ದಾರೆ. ಪ್ರತಾಪ್ ಅವರು ಗೆದ್ದಿದ್ದಾರೋ ಇಲ್ವೋ ಅಥವಾ ಏನಾದರೂ ಮಧ್ಯಕ್ಕೆ ಬಿಟ್ಟಿರೋ ಕಾರಣ ಅವರಿಗೆ ಇವತ್ತು ಕೂಡ ಕಳಪೆ ಅಂತ ಕೊಟ್ಟರೋ ನೋಡಬೇಕು. ಅಕಸ್ಮಾತ್ ಪ್ರತಾಪ್ ಅವರು ಕೂಡ ಇವತ್ತು ಗೆದ್ದು ಪ್ರತಾಪ್ ಅವ್ರಿಗೆ ಕಳಪೆ ಕೊಟ್ಟಿದ್ರೆ ನಿಜವಾಗ್ಲೂ ತಪ್ಪಾಗುತ್ತೆ, ಯಾಕಂದರೆ ಅವರು ಆಟ ಆಡಿದ್ದಾರೆ. ಸೊ ನೋಡೋಣ ಹೇಗೆ ಕೊಡ್ತಾರೆ ಏನು ಅಂತೆಲ್ಲ. ಬಟ್ ಕಳಪೆ ಕೊಟ್ಟಿರೋದಂತೂ ಪ್ರತಾಪ್ ಅವರಿಗೆ. ಪ್ರೋಮೋದಲ್ಲಿ ಕೂಡ ಅಷ್ಟೇ ಪ್ರತಾಪ್ ಅವ್ರಿಗೆ ಇಬ್ಬರು ಅಂತೂ ಕಳಪೆ ಕೊಟ್ಟಿದ್ದನ್ನ ತೋರಿಸಿದ್ರು. ಅದು ವಿನಯ್ ಅವರು ಮತ್ತು ಕಾರ್ತಿಕ್ ಅವರು ಇಬ್ಬರು ಕೂಡ ಪ್ರತಾಪ್ ಅವ್ರಿಗೆ ಕೊಟ್ಟಿದ್ದಾರೆ. ನಂಗನ್ಸುತ್ತೆ ಪ್ರ ತುಕಾಲಿ ಅವರು ಕೂಡ ಪ್ರತಾಪ್ ಅವ್ರಿಗೆ ಕೊಡ್ಬೋದು, ಯಾಕಂದರೆ ಅವರಿಗೆ ಪ್ರತಾಪ್ ಅವ್ರಿಗೆ ಅಷ್ಟು ಆಗೋದಿಲ್ಲ ಕಾರಣ ಕೊಟ್ಟೆ ಕೊಡ್ತಾರೆ ಅಂತ ಅನ್ಸುತ್ತೆ. ಬಟ್ ವಿನಯ್ ಮತ್ತು ಕಾರ್ತಿಕ್ ಅವ್ರದ್ದು ಮಾತ್ರ ನೀಟಾಗಿ ತೋರಿಸಿದ್ದಾರೆ. ಸೊ ಇಲ್ಲಿ ವಿನಯ್ ಅವರು ಹೇಳೋದೇನು ಅಂದರೆ ಫ್ರಮ್ the day one ಅವರು ಏನು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಮಾಡೇ ಇಲ್ಲ ಮನೇಲಿ ಅಂತ ವಿನಯ್ ಅವರು ಹೇಳಿರೋದು. ಹಾಗೆ ಅವರ ಒಂದು ಜರ್ನಿ ಏನಿದೆ ತುಂಬಾ ಲೋ ಆಗಿ ಹೋಗಿದೆ, ಅಷ್ಟೊಂದೆಲ್ಲ ನಮ್ಮ ಥರ ಅಗ್ರೆಸಿವ್ ಆಗಿ ಆಡಿ ತುಂಬಾ ಆಟ ಆಡಿಲ್ಲ ಅಂತ ಅವ್ರು ಹೇಳಿದ್ರು. ಕಾರ್ತಿಕ್ ಅವರು ಕೂಡ ಅಷ್ಟೇ ಝೀರೋ ಇನ್ವಾಲ್ವ್ಮೆಂಟ್ ಟಾಸ್ಕಲ್ಲಿ ಅಂತ ಹೇಳಿದ್ದಾರೆ. ಕಾರ್ತಿಕ್ ಅವರಂತೂ ಎಲ್ಲೋ ಅಲ್ಲೋ ಇಲ್ಲೋ ಒಂದು ಕಡೆ ಮಾತ್ರ ಆಡಿದ್ದಾರೆ, ಅದು ಬಿಟ್ಟು ಪ್ರತಾಪ್ ಅವರು ಏನೂ ಆಡಿಲ್ಲ ಅಂತ ಕಾರ್ತಿಕ್ ಅವರು ಹೇಳ್ತಿದ್ದಾರೆ. ಮೊನ್ನೆ ಅಷ್ಟೇ ಕಾರ್ತಿಕ್ ಅವರು ಪ್ರತಾಪ್ ಅವರು ಚೆನ್ನಾಗಿದ್ರು. ಬಟ್ ಯಾಕೋ ಕಾರ್ತಿಕ್ ಅವರು ಇದ್ದಕ್ಕಿದ್ದಂಗೆ ಪ್ರತಾಪ್ ಅವರು ತಿರುಗಿ ಬಿದ್ದುಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಮೊನ್ನೆ ನಾಮಿನೇಷನಲ್ಲಿ ಕೂಡ ಅಷ್ಟೇ ಹೇಳ್ತಿದ್ರು ಅವ್ರ ಬಗ್ಗೆ. ಸೊ ಏನು ಅವರು ಯಾಕಂದರೆ ಇತ್ತೀಚೆಗಂತೂ ಕಾರ್ತಿಕ್ ಅವರು ಯಾರ ಜೊತೆನೂ ಅಷ್ಟೊಂದು ಚೆನ್ನಾಗಿ ಬಾಂಡಿಂಗ್ನ ಇಟ್ಕೊತಾನೆ ಇಲ್ಲ. ನೆನ್ನೆ ನಮ್ರತ ಅವ್ರ ಜೊತೆ ಕೂಡ ಸ್ವಲ್ಪ ಬ್ರೇಕಪ್ ಥರ ಆಯಿತು ಅವ್ರದ್ದು ಫ್ರೆಂಡ್ಶಿಪ್ಪಲ್ಲಿ. ಸೊ ಏನೇನು ಏನೋ ಗೊತ್ತಿಲ್ಲ, ಮುಂದೆ ಇವಾಗ ತುಕಾಲಿ ಅವ್ರ ಜೊತೆ ಚೆನ್ನಾಗಿದ್ದಾರೆ. ಸೊ ತುಕಾಲಿ ಅವ್ರನ್ನ ನಿಜವಾಗ್ಲೂ ಯಾರೆಲ್ಲ ನಂಬ್ತೀರಾ? ಯಾಕಂದರೆ ಒಂದು ಸತಿ ಒಂಥರ ಮಾತಾಡ್ತಾರೆ, ಇನ್ನೊಂದು ಸತಿ ಇನ್ನೊಂಥರ ಮಾತಾಡ್ತಾರೆ. ಆ ಥರ ಇದ್ದಾಗ ತುಂಬ ಕಷ್ಟ ಆಗುತ್ತೆ ಯಾರನ್ನಾದ್ರೂ ನಂಬೋದು. ಸೊ ಯಾಕಂದರೆ ನೆನ್ನೆ ಎಪಿಸೋಡಲ್ಲಿ ನೋಡ್ಬೋದು, ಮೊನ್ನೆ ಎಪಿಸೋಡಲ್ಲೆಲ್ಲ ಒಬ್ಬರನ್ನ ಎಷ್ಟು ಚೆನ್ನಾಗಿ ಹೊಗಳ್ತಿದ್ರು, ನಿನ್ನೆ ತಿರುಗಿ ಬಿದ್ದುಬಿಟ್ರು. ಸೊ ಈ ಥರ ಎಲ್ಲ ಆದಾಗ ಜನಕ್ಕೂ ಕನ್ಫ್ಯೂಷನ್ ಆಗುತ್ತೆ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ. ಸೊ ಕಾರ್ತಿಕ್ ಅವ್ರು ಕೂಡ ಅಷ್ಟೇ ಪ್ರತಾಪ್ ಅವ್ರಿಗೆ ಕೊಡ್ತಾರೆ ಕಳಪೆ ಅಂತ. ಸೊ ಈ ಪ್ರೋಸೆಸ್ ನಡೆಯುವಾಗ ನೋಡಬೇಕು ನೀವು, ಸಂಗೀತ ಅವ್ರ ಕಣ್ಣ ತುಂಬಾ ಅಳ್ತಿರ್ತಾರೆ, ಕಣ್ಣಲ್ಲಿ ಫುಲ್ ನೀರು ತುಂಬಿಕೊಂಡಿರುತ್ತೆ ಅವ್ರಿಗೆ. ಪ್ರತಾಪ್ ಅವ್ರು ಕೂಡ ಅಷ್ಟೇ. ಆ್ಯಕ್ಚುಲಿ ಪ್ರತಾಪ್ ಅವರು ಇವತ್ತು ಕಳಪೆ ಎಲ್ಲ ಕೊಟ್ಟ ಆದಮೇಲೆ ಸಂಗೀತ ಅವರಿಗೆ thanks ಅಂತ ಹೇಳ್ತಾರೆ. From the day one Sangeetha ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ. ಇದು ಎಷ್ಟು ಜನಕ್ಕೆ ಕಾಣ್ತೋ ಬಿಡ್ತೋ ಗೊತ್ತಿಲ್ಲ, ಬಟ್ ಆ್ಯಕ್ಚುಲಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾರು ಏನೇ ಅಂದ್ರೂ ಸಂಗೀತ ಅವ್ರು ಸುಮ್ಮನೆ ಇರಲ್ಲ, ಜಗಳಕ್ಕೆ ಹೋಗಿ ಹೋಗ್ತಾರೆ, ಅವ್ರ ಜೊತೆಗೆ ವಾದ ವಿವಾದ ಮಾಡೇ ಬಿಡೋದು ಅವರು.
ಬಟ್ ಪ್ರತಾಪ್ ಅವ್ರ ವಿಷಯ ಬಂದಾಗ ಅವ್ರು ಒಂದು ಸ್ವಲ್ಪ ಸೈಲೆಂಟ್ ಆಗ್ತಾರೆ. ಎಷ್ಟೋ ವಿಷಯ ಅಷ್ಟೇ, ಎಷ್ಟೋ ಸತಿ ಅವರು ಸುಮ್ಮನೆ ಆಗಿದ್ದಾರೆ. ಕೆಲವೊಂದು ಸತಿ ಮಾತಾಡಿದ್ದಾರೆ ಅಷ್ಟೇ ಬಿಟ್ಟರೆ ತುಂಬ ಸತಿ ಕಂಟ್ರೋಲ್ ಮಾಡಿಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತಾರೆ ಪ್ರತಾಪ್ ಅಂತ ಬಂದಾಗ. ಸೊ ಜೆನ್ಯೂನ್ ಆಗಿ ಅವ್ರಿಗೆ ತಮ್ಮ ಅನ್ನೋ ಒಂದು ಫೀಲಿಂಗ್ ಇದೆ ಪ್ರತಾಪ್ ಅವ್ರ ಮೇಲೆ, ಸಾಫ್ಟ್ ಕಾರ್ನರ್ ಕೂಡ ಇದೆ. ಸೊ ಹೋದ ವಾರನೂ ಅಷ್ಟೇ ನಾವು ಪ್ರತಾಪ್ ಅವರು ಆತ ಅವರಿಗೆ ಯಾವ ಥರ ಮಾಡಿದ್ವಿ ಅಂತ ನೋಡಿದ್ದೀವಿ. ಸೊ ಅದು ಖಂಡಿತವಾಗ್ಲೂ ಅವ್ರಿಗೂ ಬೇಜಾರಾಗಿತ್ತು ಪ್ರತಾಪ್ ಅವ್ರು ಆ ಥರ ಎಲ್ಲ ಮಾತಾಡಿದಾಗ ಸ್ವಲ್ಪ. ಬಟ್ ಪ್ರತಾಪ್ ಅವ್ರು ಕೂಡ ಅಷ್ಟೇ ಮತ್ತೆ ಸಾರಿ ಅಂತೆಲ್ಲ ಹೋಗಿ ಕೇಳಿ ಸರಿ ಮಾಡ್ಕೊಂಡಿದ್ದಾರೆ. ಸೊ ನೋಡ್ಬೋದು ಅವ್ರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಪ್ರತಾಪ್ ಅವ್ರಿಗೆ ಮತ್ತೆ ಕಳಪೆ ಸಿಕ್ಕಿದ್ದು. ಯಾಕಂದರೆ ಒಂದು ವಾರದ ಹಿಂದೆ ಅವ್ರಿಗೆ ಸಿಕ್ಕಿತ್ತು, ಮತ್ತು ಇವಾಗ ಸೆಕೆಂಡ್ ಟೈಮ್ ಕಳಪೆ ಸಿಕ್ಕಿದ್ದು. ಸೊ ಈ ಸತಿ ಸಂಗೀತ ಅವರು ಅಷ್ಟೇ ಎರಡು ಸತಿ ಕಳಪೆಗೆ ಹೋಗಿ ಬಂದಿದ್ದಾರೆ, ಪಾರ್ ಪ್ರತಾಪ್ ಅವರು ಅಷ್ಟೇ ಎರಡು ಸತಿ ಕಳಪೆಗೆ ಹೋಗಿ ಬಂದರು. ಸೊ ಏನು ಅಂದರೆ ಮೇನ್ಲಿ ಪ್ರತಾಪ್ ಅವ್ರಿಗಿಂತ ಬೇರೆಯವ್ರು ಇನ್ನೂ ಡಿಸರ್ವಿಂಗ್ ಇದ್ದರು ಅಂತ ನಂಗೆ ಅನಿಸುತ್ತೆ ಕಳಪೆಗೆ. ಯಾಕಂದರೆ ಪ್ರತಾಪ್ ಅವ್ರು ಆ್ಯಕ್ಚುಲಿ ಆಟ ಆಡಿದ್ದಾರೆ, ಆಟ ಆಡೇ ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ಅವ್ರು ಖಂಡಿತವಾಗ್ಲೂ ಸ್ವಲ್ಪ ಲೋ ಆಗಿದ್ದರು. ಬಟ್ ಇತ್ತೀಚೆಗೆ ಅಂತ ಬಂದಾಗ ಅವರು ಕೂಡ ಆಟದಲ್ಲೆಲ್ಲ ಪಾಲ್ಗೊಂಡಿದ್ದಾರೆ. ಆ ಥರ ಇವರು ಸ್ಟಾರ್ಟಿಂಗಲ್ಲಿ ಏನೂ ಆಟ ಆಡಿಲ್ಲ ಅಂದರೆ ಅಲ್ಲಿ ಇನ್ನೂ ಬೇರೆಯವರು ಇದ್ದಾರೆ, ಸ್ಟಾರ್ಟಿಂಗಲ್ಲಿ ಏನೂ ಮಾಡಲಿಲ್ದಂಗೆ ಬಂದಿರೋರು. ಸೊ ಇಲ್ಲಿ ಏನು ಅಂದರೆ ಪೊಲಿಟಿಕ್ಸ್ ಮಾಡಿಬಿಡ್ತಾರೆ, ಎಲ್ಲರೂ ಸೇರಿ ಒಬ್ಬರಿಗೆ ಹಾಕೋದು ಅಂತ. ಸೊ ಈ ಸಿ ಇಡೀ ಸೀಸನ್ ಅದೇ ಥರ ಆಗಿರೋದು. ಉತ್ತಮ ಕೊಡೋದಾಗಿರಲಿ ಅಥವಾ ಕಳಪೆ ಕೊಡೋದಾಗಿರಲಿ ಫುಲ್ ನೀಟಾಗಿ ಎಲ್ಲ ಆಲ್ರೆಡಿ ಪೊಲಿಟಿಕ್ಸ್ ಆಗ್ಬಿಟ್ಟಿರುತ್ತೆ, ಅವರಿಗೆ ಕೊಟ್ಕೊಂಬರೋದು. ಸಂಗೀತ ಅವ್ರಿಗಾದ್ರೂ ಅಷ್ಟೇ ಈ ವಾರ ಅವರಿಗೆ ಏನು ಉತ್ತಮ ಸಿಕ್ಕಿರೋದು ಫಿಫ್ಟೀನ್ ವೀಕ್ಸ್ ಆಗಿದೆ ಉತ್ತಮ ಸಿಗೋಕ್ಕೆ. ಆ್ಯಕ್ಚುಲಿ ಫಿಫ್ಟೀನ್ ವೀಕ್ಸ್ ಎಲ್ಲ ಅವ್ರು ಕಾಯೋ ನೆಸೆಸಿಟಿನೇ ಇರಲಿಲ್ಲ. ಅವರು ಪ್ರತಿ ವಾರನೂ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದಿದ್ದಾರೆ. ಈ ಎರಡು ವಾರದ ಹಿಂದೆ ನೋಡಿದ್ರೆ ಅವರು ಇನ್ನೂ ಚೆನ್ನಾಗಿ ಆಡಿದರು. ಸೊ ಅವಾಗೆಲ್ಲ ಯಾರೂ ಕೊಡಲಿಲ್ಲ, ಯಾಕಂದರೆ ಯಾರಿಗೂ ಅವ್ರು ಇಷ್ಟ ಆಗ್ತಿರ್ಲಿಲ್ಲ ಅಂತ. ಈ ಸತಿ ಮೋಸ್ಟ್ಲಿ ನನಗನ್ಸಿದ ಪ್ರಕಾರ ಸ್ವಲ್ಪ ಕಮ್ಮಿ ಜನ ಆಗಿದ್ದಾರೆ ಮನೇಲಿ, ಮತ್ತು ಇನ್ನೂ ಯಾರೋ ಬೇರೆಯವ್ರಿಗೆ ಹೋಗೋದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಕೊಡೋದು ಬೆಟರು ಅಂತ ಕೊಟ್ಟಿರ್ತಾರೆ. ಬಟ್ ಜೆನ್ಯೂನ್ ಆಗಿ ಅಲ್ಲಿ ಯಾರೂ ಕೊಡ್ತಾ ಇಲ್ಲ, ಕಳಪೆ ಆಗಲಿ ಅಥವಾ ಉತ್ತಮ ಆಗಲಿ ಅವರವರಲ್ಲೇ ಕೊಟ್ಕೊತಾರೆ. ಉತ್ತಮ ಅಂತ ಬಂದಾಗ ಅವ್ರ ಫ್ರೆಂಡ್ಸ್ಗೆ ಕೊಡ್ತಾರೆ, ಕಳಪೆ ಅಂತ ಬಂದಾಗ ಅವ್ರ ಎನಿಮಿಗೆ ಕೊಡ್ತಾರೆ, ಅಷ್ಟೇ ಆಗ್ತಿರೋದಲ್ಲಿ. ಸೊ ಈ ಥರ ಎಲ್ಲ ಪೊಲಿಟಿಕ್ಸ್ ಮಾಡ್ತಿದ್ದಾರೆ. ಸೊ ಅವ್ರು ಏನೇ ಮಾಡಿದ್ರು ಅಷ್ಟೇ ಜನ ಹೊರಗಡೆ ನೋಡ್ತಾ ಇದ್ದಾರೆ, ಜನಕ್ಕೂ ಎಲ್ಲ ಗೊತ್ತಾಗುತ್ತೆ. ಸೊ ನಿಮಗೆ ಅನಿಸುತ್ತೆ ಈ ವಾರದ ನಿಜವಾದ ಕಳಪೆ ಮತ್ತು ಉತ್ತಮ ಯಾರು ಅಂತ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಪ್ರತಾಪ್ ಅವರು ಅಷ್ಟೇ ಜೈಲಿಗೆ ಹೋಗ್ತಿರ್ತಾರೆ. ಸಂಗೀತ ಅವ್ರನ್ನೇ ಅವರು ಕಳಿಸ್ಕೊಳ್ಳೋದು. ಅವರು ಇನ್ನೂ ಕ್ಯಾಪ್ಟನ್ ಅಂದರೆ ಲಾಸ್ಟ್ ಕ್ಯಾಪ್ಟನ್ ಅವರಾಗಿರೋದ್ರಿಂದ ಅವರೇ ಜೈಲದೆಲ್ಲ ನೋಡ್ಕೊತಿರ್ತಾರೆ ಅಂತ ಅನಿಸುತ್ತೆ. ಸೊ ಪ್ರತಾಪ್ ಅವ್ರನ್ನ ಕಳಿಸ್ಕೊಡ್ತಾರೆ. ಸಿಕ್ಕಾಪಟ್ಟೆ ಅವ್ರಿಗೆ ಬೇಜಾರಾಗುತ್ತೆ. ಮತ್ತು ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನನ್ನ ಜೊತೆ ಯಾರೆಲ್ಲ ನಿಂತ್ಕೊಂಡಿರ್ತಾರೆ ಅವ್ರನ್ನೆಲ್ಲ ಕಳಪೆಗೆ ಹಾಕ್ತಾರೆ ಅಂತ. ಸೊ ನಂಗೆ ಯಾಕೆ ಅನಿಸ್ತು ಅಂದರೆ ಹೋದ ವಾರ ಅವರು ತುಕಾಲಿ ಅವರು ಸಂಗೀತ ಅವ್ರ ಜೊತೆ ತುಂಬ ಚೆನ್ನಾಗಿದ್ದರು. ಹೋದ ವಾರ ತುಕಾಲಿ ಅವ್ರು ಹೋಗಿದ್ರು, ಅದ್ರ ಹೋದ ವಾರ ಪ್ರತಾಪ್ ಅವರೇ ಹೋಗಿದ್ರು, ಅದ್ರ ಹೋದ ವಾರ ಸಂಗೀತ ಅವ್ರು ಹೋಗಿದ್ರು. ಸೊ ಆ್ಯಕ್ಚುಲಿ ನೋಡಿದಾಗ ಅವ್ರ ಜೊತೆ ಇರೋರು ಅಥವಾ ಅವ್ರ ಸುತ್ತಮುತ್ತ ಇರೋರು ಅವರೇ, ಇವರು ಮಾತ್ರ ಕಳಪೆ ಹೋಗೋದು, ಬೇರೆ ಇನ್ಯಾರೂ ಕಳಪೆಗೆ ಹೋಗ್ತಾ ಇಲ್ಲ. ಸೊ ಅಬ್ಸರ್ವ್ ಮಾಡಿದ್ರೆ ಅದು ನಿಜನೇ ಹೌದು ಕೂಡ. ಸೊ ಕೆಲವೊಂದು ಜನ ಇಲ್ಲ ಅಂತ ಹೇಳ್ತಾರೆ, ಬಟ್ ಒಂದು ಸತಿ ಕುತ್ಕೊಂಡು ಯೋಚನೆ ಮಾಡಿ ಅದು ನಿಜವಾಗ್ಲೂ ಹೌದು, ಹಾಗೆ ಆಗ್ತಿರೋದಿಲ್ಲಿ. ಸೊ ನಿಮಗೆ ಅನಿಸುತ್ತೆ ಈ ವಾರ ಯಾರು ಕಳಪೆ ಯಾರು ಉತ್ತಮ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಬಿಗ್ ಬಾಸ್ ಇನ್ನೇನು ಒಂದೇ ವಾರ ಇರೋದು, ಯಾರು ಗೆಲ್ಬೋದು ಅಂತ ನಿಮ್ಗೆ ಅನಿಸುತ್ತೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಬಿಗ್ ಬಾಸ್ನೆಲ್ಲ ಲೈವ್ ಅಪ್ಡೇಟ್ಸ್ಗೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ರಕ್ಷಾ ಚಾನಲ್ ಕೂಡ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರ ಚಾನಲ್ ಹೆಸರು ರಕ್ಷಾ ರೆಡ್ಡಿ ಅಂತ. ಡೈಲಿ ವೀಡಿಯೋಸ್ ಹಾಕ್ತಿರ್ತಾಳೆ, ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗ್ಬೋದು. ಸೊ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.